ಕಟ್ಟಡ ಕಾರ್ಮಿಕರ ಆರೋಗ್ಯ ತಪಾಸಣೆ ಶಿಬಿರ. ಶಿರಾನಗರದ ಹದಿನೇಳನೇ ವಾರ್ಡ್ನ ಉರ್ದು ಶಾಲೆಯಲ್ಲಿ ಕರ್ನಾಟಕ ಕಟ್ಟಡ ಕಾರ್ಮಿಕ ಕಟ್ಟಡ ಮತ್ತು ಇತರೆ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಸಹಭಾಗಿತ್ವದಲ್ಲಿ ಶುಕ್ರವಾರ ನಗರದಲ್ಲಿ ಏರ್ಪಡಿಸಿದ್ದ ಉಚಿತ ಆರೋಗ್ಯ ಶಿಬಿರದಲ್ಲಿ ನೂರಾರು ಜನ ಕಾರ್ಮಿಕರು ಭಾಗವಹಿಸಿದ್ದಾರೆ. ಶಿಬಿರದಲ್ಲಿ ಕಿಡ್ನಿ, ಥೈರಾಯ್ಡ್, ಕ್ಯಾಲ್ಸಿಯಂ, ಮಧುಮೇಹ, ಕಣ್ಣಿನ ಪರೀಕ್ಷೆ, ಶ್ವಾಸಕೋಶ ಸೇರಿದಂತೆ ವಿವಿಧ ಪರೀಕ್ಷೆಗಳನ್ನು ಮಾಡಲಾಯಿತು. ಕಾರ್ಮಿಕರ ಕಾರ್ಡ್ ಹೊಂದಿರುವವರಿಗೆ ಮೊದಲ ಆದ್ಯತೆ ನೀಡಲಾಗಿದೆ.
ಸೈಯದ್ ಕಲೀಮ್ ಅಂತ. ನಮ್ಮ ಹದಿನೇಳು ನಂಬರ್ ವಾರ್ಡ್ನಲ್ಲಿ ಮಹಬೂಬ್ ನಗರ್ನಲ್ಲಿ ಮ್, ಉರ್ದು ಶಾಲೆ ಐತಲ್ಲ, ಇಲ್ಲಿ ಎಲ್ಲ ಕಾರ್ಮಿಕರಿಗೆ ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕಾರ್ಮಿಕರು ಬಂದು ಇಲ್ಲಿ ಹೆಲ್ತ್ ಚೆಕಪ್ ಮಾಡ್ಕೊಳ್ರಿ. ವಯಸ್ಸಾದವರು ಬಂದು ಚೆಕಪ್ ಮಾಡಿರಿ. ಎಲ್ಲ ಸರ್ಕಾರದಿಂದ ಎಲ್ಲ ಉಚಿತ ಆಗಿ ಮಾಡ್ತಾ ಇದ್ದಾರೆ. ಎಲ್ಲ ಅನುಕೂಲ ಆಗುತ್ತೆ. ಬೇರೆ ಕಡೆ ಹೋದರೆ ಎಲ್ಲ ಇದು ಮ್, ಸಾನೆ ದುಡ್ಡಾಗುತ್ತೆ. ಇದಕ್ಕಿನ್ನ ಗೌರ್ಮೆಂಟಿಂದ ನಮಗೆ ಎಲ್ಲ ಕಾರ್ಮಿಕರಿಗೆ ಬಿಟ್ಟವ್ರೆ, ಎಲ್ಲ ಸವಲತ್ತು ಮಾಡವ್ರೆ. ಎಲ್ಲ blood checkup, sugar, B P ಎಲ್ಲ ಚೆಕಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರಿಗೂ ಅದೇ ಹೇಳೋದು, ಆ, ವಯಸ್ಸಾದವರು ಆದಷ್ಟು ಬೇಗ ಬಂದು ಹೆಲ್ತ್ ಚೆಕಪ್ ಮಾಡ್ಕೊಳ್ರಿ, ಎಲ್ಲರಿಗೂ ಒಳ್ಳೆಯದು. ನಾವು ಕಾರ್ಮಿಕರು ಕೆಲಸ ಮಾಡೋಕೆ ಹೋಗ್ತೀವಿ, ಏನಾನ ಸಣ್ಣ ಪುಟ್ಟ ಏಟ್ ಬೀಳುತ್ತೆ, ಮುಂದೆ ತೊಂದರೆ ಆಗುತ್ತೆ. ಇದಕ್ಕೆಲ್ಲ ಇದೆಲ್ಲ ಮಾಡ್ಕೊಂಡ್ರೆ ಒಳ್ಳೆ ಸೌಲಭ್ಯ ಮಾಡಿಕೊಡ್ತಾರೆ ಗೌರ್ಮೆಂಟಿಂದ. ನೋಡಿ ಮಾಡ್ಕೊಡ್ರಿ. ಇವರು ಬಂದು ಚೆಕಪ್ ಮಾಡ್ತಾ ಇರೋರ್ಗು ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಮ್ಮಂಥವ್ರು ಬಡವ್ರಿಗೆ ಆಗಲ್ಲ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗಿ ಚೆಕಪ್ ಮಾಡಿಸ್ಕೊಂಬರಕ್ಕಾಗಲ್ಲ, ಭಾಳ ಖರ್ಚು ಬರುತ್ತೆ ಇದಕ್ಕೆಲ್ಲ. ಇದೆಲ್ಲ ಗೌರ್ಮೆಂಟ್ಗೂ ಧನ್ಯವಾದ ಹೇಳ್ತೀನಿ. ಅಂಥ ಸ್ಕೀಮು ಇನ್ನೂ ಒಳ್ಳೆ ಒಳ್ಳೆ ಸ್ಕೀಮ್ ಬಿಟ್ಟರೆ ಎಲ್ಲರಿಗೂ ಬಡವ್ರಿಗೆ ಅನುಕೂಲ ಆಗುತ್ತೆ. ಹ್ಮ್, ದಯವಿಟ್ಟು ಅಷ್ಟೇ ಕೇಳ್ಕೊಂಬೋದು. ಅವರು ಬಂದು ಚೆಕಪ್ ಮಾಡ್ತಾ ಇದ್ದಾರೆ, ನಾವು ಅವ್ರಿಗೆ ಸಹಕಾರ ಕೊಡಬೇಕು. ಬಂದು ಚೆಕಪ್ ಮಾಡ್ಕೊಳ್ಳಿ ಅಷ್ಟೇ. ನನ್ನ ಮಾತು ಮುಗಿಸ್ತೀನಿ.